ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆ ನಾನು ಬೆಂಬಲಿಸ್ತಾ ನನಗೆ ಮನೋಹರ್ ತಹಸೀಲ್ದಾರ್ ಸಾಹೇಬರು ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಪರಿಚಯ ನನಗೆ ನಾವು ಮಾನೆಯವ್ರ ಚುನಾವಣೆಯಲ್ಲಿ ನನಗೆ ಪರಿಚಯ ಆಗಿರ್ತಕ್ಕಂಥದ್ದು ಮನೋಹರ್ ತಹಸೀಲ್ದಾರ್ ಒನ್ ಆಫ್ ದ ಮೋಸ್ಟ್ ಸಿಂಪಲ್ ಲಿವಿಂಗ್ ಅಂತ ನಾನು ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೀನಿ ಅವರು ನಾನು ಭಾಳ ಕಾಲ ವರ್ಷ ನನಗೇನು ಪರಿಚಯ ಅಲ್ಲ ಆದರೆ ಪರಿಚಯ ಆದ ನಂತರ ಕಳೆದ ಹತ್ತು ವರ್ಷದಿಂದ ನಾನು ಅವ್ರ ಸಂಪರ್ಕದಲ್ಲಿದ್ದೆ ಅವ್ರ ನಿಧನವನ್ನು ನಿಧನವನ್ನು ನಮ್ಮ ಇಡೀ ನಮ್ಮ ಪಕ್ಷಕ್ಕೆ ಒಂದು ಹಿಂದುಳಿದ ಸಮಾಜಕ್ಕೆ ಭಾಳ ಒಂದು ನುಕ್ಸಾನಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ ಅದೇ ರೀತಿಯಾಗಿ ಭಾಳಷ್ಟು ಮಾಹಿನ್ಯರ ಬಗ್ಗೆ ವಿಶೇಷವಾಗಿ ಕೆ ಶ್ರೀನಿವಾಸ್ ಸಾಹೇಬರು ಬಸವರಾಜರವರು ಲಕ್ಷ್ಮೀನಾರಾಯಣರವರು ವೆಂಕಟರೆಡ್ಡಿಯವರು ವಿಶೇಷವಾಗಿ ರತನ್ ತಾಟ ಅವರು ರತನ್ ಟಾಟಾ ಅವ್ರ ಬಗ್ಗೆ ಮಾತನಾಡಬೇಕಾಗಿದ್ರೆ ಇವತ್ತಿನ ಬಿಸ್ನೆಸ್ ವರ್ಲ್ಡ್ನಲ್ಲಿ ನಾನು ಒಬ್ಬ ಉದ್ಯಮಿ ಮನೆತೆಯಿಂದ ಬಂದಿರತಕ್ಕಂಥವನು ಇವತ್ತು ಬಿಸ್ನೆಸ್ ವರ್ಲ್ಡ್ನಲ್ಲಿ ಎಥಿಕ್ಸನ್ನು ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಭಾಳ ಕಮ್ಮಿ ಇದೆ ಇವತ್ತು ಡೆಫಿನೇಷನ್ ಆಫ್ ರತನ್ ಟಾಟಾ ಅಂತಂದರೆ ಗ್ರೋತ್ ಇಸ್ ಓನ್ಲಿ ಟರ್ನ್ ಓವರ್ ಅಂತ ನಾವು ಭಾವಿಸ್ತೇವೆ ಸೊ ಪ್ರೋಗ್ರೆಸ್ ಅಂತಕ್ಕಂಥದ್ದು ಇಟ್ ಹ್ಯಾಸ್ ಟು ಬಿ ಎಡೆಡ್ ಬೈ ಎಥಿಕ್ಸ್ ಡಿಸಿಪ್ಲೀನ್ ಹಾನೆಸ್ಟಿ ಆ್ಯಂಡ್ ನಾಮ್ಸ್ ಅದ್ರ ಜೊತೆಗೆ ಸಕ್ಸಸ್ ಅಂತಕ್ಕಂಥದ್ದು ಹ್ಯುಮಾನಿಟಿ ಮಾರಲಿಟಿ ಆ್ಯಂಡ್ ಸ್ಪಿರಿಚುಯಾಲಿಟಿ ಇರಬೇಕು ಈ ಮೂರು ಹೊಂದಿರತಕ್ಕಂಥ ಏಕೈಕ ಉದ್ಯಮಿದಾರ ಇಡೀ ಭಾರತ ದೇಶದಲ್ಲಿ ಯಾರನ್ನಿದ್ರೆ ಅದು ಹೆಮ್ಮೆಯಿಂದ ರತನ್ ಟಾಟಾ ಅಂತ ಹೇಳ್ಬೋದು ನನ್ನ ಸುಮಾರು ನಾನು ಒಂದು ಮೂವತ್ತು ವರ್ಷದ ಈ ಒಂದು ಬಿಸ್ನೆಸ್ ವರ್ಲ್ಡ್ನಲ್ಲಿ ರತನ್ ಟಾಟಾ ಕಂಪ್ನಿ ಆಗಿರಲಿ ಎಲ್ಲೇ ಯಾವುದೇ ಒಂದು ಅವರು ಕೆಲಸ ಮಾಡತಕ್ಕಂಥ ಲೈಸನಿಂಗ್ ಮಾಡಲ್ಲ ವಿತೌಟ್ ಲೈಸನಿಂಗ್ ಮಾಡತಕ್ಕಂಥ ಕಂಪ್ನಿ ಭಾಳ ನಿಷ್ಠೆಯಿಂದ ದೇಶ ಪ್ರೇಮಿಯಿಂದ ಡಿಗ್ನಿಟಿಯಿಂದ ಕೆಲಸ ಮಾಡತಕ್ಕಂತ ಒಬ್ಬ ಗ್ರೇಟ್ ನಾವು ವಿಷನ್ ಕಳ್ಕೊಂಡಿದ್ವಿ ಬಯಸ್ತೀನಿ ಅದೇ ರೀತಿಯಾಗಿ ಸೈಯದ್ ಶಾ ಖುಸ್ರ ಹುಸೇನ್ ರವರು ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿಂತ ಈ ಸಂದರ್ಭ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ತಪ್ಪಿಸ್ಕೊಟ್ರೆ ತಮಗೆ ಒಂದ್ಸಲ ಮಾತನ್ನು ಮುಗಿಸ್ತೀನಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ